ಇದೇನಿದು, ನೀವು ಇದೇ ರೀತಿ ಯೋಚನೆ ಮಾಡ್ತಾ ಕುಳಿತ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು? ಸ್ವಲ್ಪನಾದರೂ ಊಟ ಮಾಡಿ ಕುಳಿತುಕೊಳ್ಳಿ, ಎದ್ದೇಳಿ ಅಕ್ಕ.
ಮುತ್ತಿನಂಥ ನನ್ನ ಮೈದುನ ಯಾವಾಗ ಪೊಲೀಸರು ಸೊತ್ತಾದನು ಅಂದೇ ನನ್ನ ಹಸುವಿನ ದಾಹ ಹಿಂಗೆ ಹೋಗಿದೆ ಯಮುನ. ಗಂಡನ ಕಣ್ಣು ಕಿತ್ತಿದ ಆ ಪುಂಡರ ಪುಂಡಾಟಕ್ಕೆ ಕ್ಷಣ ಕ್ಷಣಕ್ಕೂ ಕಾಲೂರಿ ನಿಂತಿದೆ. ಅಂದಾಗ ಹೇಗೆ ಸಹಿಸಿಕೊಳ್ಳಲಿ ನಾನು ಈ ಮನೆತನದ ಬಾಧೆಯನ್ನು?
ಅಕ್ಕ, ಇದೆಲ್ಲ ನಮ್ಮ ಹಣೆ ಬರಹ, ನಮ್ಮ ವಿಧಿ ಬರಹ ಕೆಟ್ಟವಾಗಿರುವಾಗ ಯಾರೇನು ಮಾಡೋದಕ್ಕೆ ಸಾಧ್ಯ? ಅದು ಅಲ್ಲದೆ ಇದೆಲ್ಲ ನಮ್ಮ ಪ್ರಾರಬ್ಧ ಕರ್ಮ, ಇದನ್ನು ಅನುಭವಿಸೋದು ನಮ್ಮ ಕರ್ತವ್ಯ.
ಯಾವುದು ಕರ್ತವ್ಯ, ಯಾವುದು ಧರ್ಮ, ಯಾವುದು ಕರ್ಮ ಎಂಬುದು ನನಗೆ ತಿಳಿಯದಾಗಿದೆ. ಶಿವಶಕ್ತಿಯರ ಸತ್ಯದ ಹೋರಾಟದಲ್ಲಿ ಗಂಗೆ ಯಮುನೆಯರ ಬಾಳು ಕಾಲು ಕೂಟದ ವಿಷವಾಗಿ ಹೋಯಿತು. ಅಂದಾಗ ನಮಗೆ ಎಲ್ಲಿದೆ ತಂಗಿ ಈ ಅಮೃತದ ಧರೆ?
ಹಿರಿಯರಾದ ನೀವೇ ಈ ರೀತಿ ದುಃಖ ಪಟ್ರೆ ಚಿಕ್ಕವಳಾದ ನನ್ನ ಗತಿ ಏನು? ನನ್ನ ಹಣೆ ಬರ ನೋಡಿ ಅಕ್ಕ, ಇದ್ದೊಬ್ಬಣ್ಣ ಜೈಲ್ ಸೇರಿದ, ನನ್ನ ತಂದೆ ಕೊಲೆಯಾಗಿ ಹೋದ, ಇನ್ನು ಯಾವ ಸುಖ ಸಂತೋಷ ಕಾಣದೆ ನನ್ನ ಗಂಡ ಜೈಲು ಪಾಲಾದ. ಈಗಿರ್ಬೇಕಾದ್ರೆ ನಾನ್ ತಾನೇ ಹೇಗೆ ಸಹಿಸ್ಕೊಳ್ಳಿ?
ಸಮಾಧಾನ. ಆ ಗೌಡ ನನ್ನ ತಂಗಿಯ ಶೀಲೆ ಹರಣ ಮಾಡಿ ಅವಳನ್ನು ಕೊಟ್ಟಾಗ ಮಾಡಿಕೊಂಡೇ ಸಮಾಧಾನ. ಗಂಡನನ್ನು ಕಟ್ಟಿ ಹಾಕಿ ಚಾಟಿ ಏಟಿನಿಂದ ಒಂದು ಕಣ್ಣು ಕಿತ್ತಾಗ ಮಾಡಿಕೊಂಡೇ ಸಮಾಧಾನ. ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಕಾಣುವ ನನ್ನ ಮೈದುನನಿಗೆ ಸೆರೆ ಮನೆಗೆ ಒಯ್ದಾಗ ಮಾಡಿಕೊಂಡೇ ಸಮಾಧಾನ. ಈಗ ನಮ್ಮ ವಂಶವನ್ನೇ ನಿರ್ವಂಶ ಮಾಡಬೇಕು ಅಂತ ಹೊಂಚು ಹಾಕಿದ್ದಾರಲ್ಲ, ಹೇಗೆ ಮಾಡಿಕೊಳ್ಳಲ್ಲಮ್ಮ ಸಮಾಧಾನ?
ಅಕ್ಕ, ದಯವಿಟ್ಟು ಅಳಬೇಡಿ. ನೀವು ಈ ಮನೆಗೆ ದೊಡ್ಡವರು, ನೀವೆಂದೂ ನಗ್ನಗ್ತಾ ಇರಬೇಕು. ಅದು ಅಲ್ಲದೆ ನನಗೆ ಧೈರ್ಯ ಹೇಳ್ಬೇಕಾದವ್ರು ನೀವು. ನೀವು ಈ ರೀತಿ ದುಃಖ ಪಟ್ರೆ ನನಗೂ ಇನ್ನೂ ದುಃಖ ಆಗುತ್ತೆ. ದಯವಿಟ್ಟು ದಯವಿಟ್ಟು ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ.
ಇರ್ಲಿ ಬಾರಮ್ಮ, ನಾವಿಬ್ರು ಈ ರೀತಿ ಚಿಂತೆ ಮಾಡುತ್ತಾ ಕುಳಿತುಕೊಂಡ್ಬಿಟ್ರೆ ಆ ಕುತ್ತುರಾಯ ಬಂದು ನಮ್ಮನ್ನು ಎಂತೂ ಒಲಿಯುತ್ತಾನೆ. ಸಮಯವಾಗಲೇ 9 ಗಂಟೆ ಆಗಿದೆ, ಬಾ ಊಟ ಮಾಡಿ ಮಲ್ಕೊಳ್ಳೋಣ.
ಕಾಳ, ಶಿವಶಕ್ತಿಯರ ಮನೆ ಮುರಿಯೋದು ಇದೇ ಸರಿಯಾದ ಸಮಯ. ಮನೆಯಲ್ಲಿ ಶಿವನೂ ಇಲ್ಲ, ಶಕ್ತಿನೂ ಇಲ್ಲ, ಇರೋದು ಅವರು ಇಬ್ಬರೇ ಮಾತ್ರ. ನಡೆ ಹೋಗೋಣ.
ಗಂಗಾ, ಯಮುನಾ, ಗಂಗಾ,
ಈಗ ಬಂದ್ರ ಸ್ವಾಮಿ?
ಬೆಂಕಿ ಹಚ್ಚಿರಿ ಸ್ವಾಮಿ ಮಾಮ ಎಂಬ ಶಬ್ದಕ್ಕೆ ಮನೆಯಲ್ಲಿ ಎಲ್ಲರೂ ಮಶಾಣವಾದರೆಂಬಂತೆ ಸದ್ದಿಲ್ಲದೆ ಕಾಮನಾಟವರಲು ಸಿದ್ಧರ ಇರುವ ಬಂಡರ ಅಂಡೆಯರೇ.
ಸ್ವಾಮಿ, ಎಂತ ಮಾತನಾಡುತ್ತಿರುವಿರಿ ನೀವು? ಜಲಗಂಗೆ ಯಮುನೆಯರಂತೆ ಪವಿತ್ರವಾಗಿರುವ ಹೆಣ್ಣುಗಳಿಗೆ ಅಲ್ಪವಾಗಿ ಮಾತನಾಡಿ ನಮ್ಮ ಪವಿತ್ರತೆಗೆ ಕುಂದು ಕೊಡಬೇಡಿ ಸ್ವಾಮಿ.
ನನ್ನ ಪಾದ ಮುಟ್ಟದಿರಿ ಹೆಜ್ಜೆ. ಪವಿತ್ರ ಗಂಗೆ ಎಂದು ಕಣ್ಣೆದುರಿನಲ್ಲಿ ಏನು ಇಬ್ಬರು ನಿಮ್ಮ ಮಿಂಡನೊಡಗುಡಿ ಗಂಡನಾದ ನನ್ನ ಮುಖಕ್ಕೆ ಕೆಂಡ ಬಗೆದು ಸುಡುತ್ತಿರುವಿರ ಬಂಡ ಸೂಳೆಯರೇ. ತಂದೆ ತಾಯಿಗಳಿಲ್ಲದ ತಬ್ಬಲಿ ಎಂದು ನಿಮ್ಮನ್ನು ನಂಬಿ ಮದುವೆಯಾದರೆ ನನಗೆ ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟಿರಿ. ಹೇಳು, ಯಾರವರು ನಿಮ್ಮ ಪ್ರಿಯಕರರು?
ಇದೇನ್ ಮಾವ, ಅವ್ರು ಯಾರು ಅಂತಾರೆ ನಮಗ್ ಗೊತ್ತಿಲ್ಲ. ಈಗಿರುವಾಗ ಯಾರು ಅಂತ ಕೇಳಿದ್ರೆ ನಾವೇನಂತ ಹೇಳೋದು?
ಗೊತ್ತಿಲ್ಲವೆಂದು ಗತ್ತಿನಾಟ ಚೀನಿ ಪತ್ತಿಗೆ ಮಾಡಿಬಿಟ್ಟಿರಿ ನನ್ನ ರೈತ ಮನೆತನದ ಮರ್ಯಾದೆಯನ್ನು. ಈಗ ನನ್ನ ತಮ್ಮನ ಮಡದಿಯಾಗಿ ಬಂದು ನಮ್ಮೆಲ್ಲರ ಕಣ್ಣಿಗೆ ಮಣ್ಣೆರಚಿ ಕಳೆದು ಬಿಟ್ಟಿರಿ ನಮ್ಮ ಮನೆತನದ ಮರ್ಯಾದೆಯನ್ನು. ಏನು ಅರಿಯದ ನನ್ನ ತಮ್ಮನ ಮಾತಿಗೆ ತಲೆ ಕೆಡಿಸಿ ಅವು ಕಳೆದು ಬಿಟ್ಟಿರಿ ನನ್ನ ರೈತ ಮನೆತನದ ಮರ್ಯಾದೆಯನ್ನು.
ಇದೇನ್ ಮಾವ, ಹಾಗಂತ ಹೇಸಿತನದ ಮುಖವಾಡ ಧರಿಸಿ ವೇಷತನವನ್ನು ಮಾಡುವಂತ ಹೆಣ್ಣು ನಾನಲ್ಲ. ಅದು ಅಲ್ಲದೆ ನಮ್ಮ ತಾಯಿ ಮಹಾಗಣತಿಯರಾಗಿದ್ದಾಗ ನಮ್ಮನ್ನ ಅದೇ ರೀತಿ ಬೆಳೆಸಿದ್ದಾರೆ. ನಮ್ಮ ಬಗ್ಗೆ ಈ ರೀತಿ ಮಾತನಾಡೋದಕ್ಕೆ ನಮ್ಮ ಮನಸ್ಸಾದ್ರೂ ಹೇಗೆ ಬಂತು ಮಾವ? ನಾವು ಆ ಗಂಗೆಯಷ್ಟೇ ಪವಿತ್ರವಾಗಿದ್ದವರು ಮಾವ.
ಯಮುನಾ, ಹತ್ತು ಹತ್ತು ಮತ್ತೆ ಬಿತ್ತದಿರು ಬಣ್ಣದ ಮಾತನ್ನು ಪ್ರತ್ಯಕ್ಷ ಕಂಡು ಪರೋಕ್ಷವಾಗಿ ನನಗೆದುರು ತರ ಕೊಡ್ತಿರುವಿರಿ ಅಂದಾಗ ನೀನು ಯಾವ ಜಾತಿಗೆ ಸೇರಿದ ಹೆಣ್ಣು ಗಂಗಾ?
ಕೊಡು ಗಂಗಾ, ಈ ನಿನ್ನ ತಂಗಿ ನೀಡಿದ ಮಾತಿಗೆ ಉತ್ತರವನ್ನು. ನೀನೊಂದು ಗರತಿಯಂತೆ, ನಾವು ರಾವಣರಂತೆ. ಬೇಗ ಹೇಳು ಗಂಗಾ, ಯಾವುದು ಸತ್ಯ ಯಾವುದು ಸುಳ್ಳೆಂದು.
ಸ್ವಾಮಿ, ಕಾಮಣಿ ಆದವರ ಕಣ್ಣಿಗೆ ಇಡೀ ಜಗತ್ತೇ ಹಳದಿಯಾಗಿ ಕಾಣುವ ಹಾಗೆ ಈಗ ನಿಮ್ಮ ದೃಷ್ಟಿಯಲ್ಲಿ ನಾವು ದಾರು ತಪ್ಪಿದ್ದೇವೆ. ಹೇಮರೆಡ್ಡಿ ಮಲ್ಲಮ್ಮನ ಸತ್ಯಕ್ಕೆ ಭರಮರೆಡ್ಡಿ ಅರಿತುಕೊಂಡ, ಸೀತೆ ಸತ್ಯಕ್ಕೆ ರಾಮ ಮೆಚ್ಚಿಕೊಂಡ, ದುರ್ಯೋಧನ ಪತ್ರಿಗೆ ದುರ್ಯೋಧನ ತಬ್ಬಿಕೊಂಡ. ಅಂದಾಗ ಈ ನಮ್ಮ ಪತಿವ್ರತೆಗೆ ಕೊಂತ ಕೊಡಬೇಡಿ ಸ್ವಾಮಿ. ನಾವು ನಿಜವಾಗಿಯೂ ಗಂಡ ಮೋಸಿಸಿ ಇದುವ ಹಳಸಿದ ಅನ್ನ ಇದ್ದ ಹಾಗೆ ಅದು ಯಾವತ್ತೂ ನಶಿಸಿ ಹೋಗುವುದಿಲ್ಲ. ನಾವು ಕನ್ನಡ ತಾಯಿ ಉದರದಲ್ಲಿ ಜನಿಸಿ ಬಂದಿರುವ ನಿಜ ಗರತಿಯ ಭಾನುಮತಿಯರು ಸ್ವಾಮಿ, ನಾವು ಗರತಿಯರು.
ಸುಳ್ಳು ಸುಳ್ಳು, ನಾನಿದನ್ನು ನಂಬಲಾರೆ. ಪತಿಗೆ ಮೋಸ ಮಾಡಿದ ಪಾಪಿಗಳು ನೀವು.
ಸ್ವಾಮಿ,
ನುಡಿಯಬೇಡಿ ಸ್ವಾಮಿ ಎಂಬ ಪವಿತ್ರ ಶಬ್ದವನ್ನು, ಯಾಕೆಂದರೆ ಅದು ನನ್ನ ಉರಿಯುವ ಹೊಟ್ಟೆಗೆ ತುಪ್ಪ ಹಾಕಿದಂತಾಗುತ್ತದೆ. ಗಂಗಾ, ಗಂಡನೇ ದೇವರೆಂದು ನಂಬಿದ ನೀನು ಇಂದು ನನ್ನನ್ನು ದೆವ್ವಕ್ಕೆ ಹೋಲಿಸಿದೆಯಲ್ಲ, ಹೇಗೆ ತಾಳಲಿ ತಾಪವನ್ನು? ಒಂದು ಕಡೆ ನನ್ನ ತಮ್ಮನ ತಾಪ, ಇನ್ನೊಂದು ಕಡೆ ಈ ನಿಮ್ಮ ಚೆಲ್ಲಾಟದ ತಾಪ. ಈ ತಾಪವು ತಗಲುವ ಮುನ್ನ ಒಂದೇ ಒಂದು ತೊಟ್ಟು ವಿಷವನ್ನು ಹಾಕಿ ಕೊಂದಿದ್ದರೆ ಸಂತೋಷವಾಗಿ ಸಾಯುತ್ತಿದ್ದನಲ್ಲ ಗಂಗಾ.
ಮಾವ, ಇದೇನು ಮಾವ, ಎಂತ ಮಾತನಾಡ್ತಾ ಇದ್ದೀರಿ ನೀವು?
ಯಮುನಾ, ಹತ್ತು ಹತ್ತು ಮತ್ತೆ ಬಿತ್ತದಿರು ಬಣ್ಣದ ಮಾತನ್ನು. ಇದು ಕಷ್ಟದಿಂದ ಬೆಳೆದ ದೇಹ, ಕಷ್ಟದಲ್ಲಿಯೇ ಹೋಗುವುದು. ಈ ರೈತನ ಬಾಳು ಬರೀ ಕಣ್ಣೀರಿನ ಗೋಳಾಗಿಯೇ ಹೋಗುತ್ತಿದೆ. ಅದನ್ನು ನಿಲ್ಲಿಸುವ ಶಕ್ತಿ ನಿಮ್ಮಲ್ಲಿದ್ದರೆ ನೀವು ಪತಿವ್ರತೆಯರೆಂದು ಸತ್ಯದಿಂದ ಕೈ ಎತ್ತಿ ಎಳೆ ಹರಿಶ್ಚಂದ್ರನ ಸಾಕ್ಷಿಯಾಗಿ.
ಸ್ವಾಮಿ, ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನೀ ಉಂಡು ಕೈ ತೊಳೆಯುವ ಮಣ್ಣಿನ ಮಡಿಕೆಗೆ ಮಸಿ ಬಳಿಯುವಂತ ಕೆಲಸ ಮಾಡುವರಲ್ಲ ಸ್ವಾಮಿ, ನಿಜ ಗರತಿಯರು.
ಗಂಗಾ, ಗರತಿ ನಾನೆಂದು ಗರಿಗೆದರಿ ಗೋರಿಗೆಳೆಯ ಬೇಡ ಈ ಪಾಪದ ಪಿಂಡವನ್ನು. ನಿನ್ನ ಮಾತಿನಂತೆ ಹೇಳಿ ಸೂಳೆಯರು ಕಟ್ಟಿದರೆ ಸೂಳೆಯ ಪಟ್ಟವನ್ನು. ನಿನ್ನಂತ ಗರತಿಯರು ಗಂಡನೇ ದೇವರೆಂದು ನಂಬಿದ ಹೆಣ್ಣು ಮಿಂಡನ ಸಲುಗೆ ಮಾಡಿ ಮಿಂಡನ ಕೈ ಹಿಡಿದು ತಿರುಗುತ್ತಿದ್ದಾರೆ. ನಿನ್ನಂತ ಗರತಿಯರು ಹಣದಾಸೆಗಾಗಿ ಬೆನ್ನತ್ತಿ ಕುತ್ತಿಗೆಗೆ ಕಟ್ಟಿಕೊಂಡ ತಾಳಿಯನ್ನು ಕಿತ್ತೊಗೆದು ಸೂಳೆಯರ ವೇಷ ಹಾಕಿ ತಿರುಗುತ್ತಿದ್ದಾರೆ ನಿನ್ನಂತ ಗರತಿಯರು.
ಹಣದಾಸೆಗಾಗಿ ಬೆನ್ನತ್ತಿ ಕುತ್ತಿಗೆಗೆ ಕಟ್ಟಿಕೊಂಡ ತಾಳಿಯನ್ನು ಕಿತ್ತುಗೆದು ಸೂಳೆಯರ ವೇಷ ಹಾಕಿ ತಿರುಗುತ್ತಿದ್ದಾರೆ ನಿನ್ನಂತ ಗರತಿಯರು. ಹೆಂಡತಿ ಮಾಡುತ್ತಿರುವ ಹೀನ ಕೃತ್ಯವನ್ನು ಗಂಡ ಪ್ರತ್ಯಕ್ಷ ಕಂಡರು ಪರೋಕ್ಷವಾಗಿ ನನಗೆ ಎದುರುತ್ತರ ಕೊಡುತ್ತಿರುವೆ ಎಂದಾಗ ನೀನು ಯಾವ ಜಾತಿಗೆ ಸೇರಿದ ಹೆಣ್ಣು ಹೇಳು ಗಂಗಾ, ಹೇಳು.
ಸ್ವಾಮಿ, ನಿಮಗೆ ನಮ್ಮ ಶೀಲದ ಬಗ್ಗೆ ಎಷ್ಟೊಂದು ಸಂಶಯ ಇದ್ದದ್ದೇ ನಿಜವಾಗಿದ್ದರೆ ನಿಮ್ಮ ಕೈಯಾರೆ ಕತ್ತು ಹೆಚ್ಚಿಗೆ ನಮ್ಮನ್ನು ಕೊಂದಾಕ್ಬಿಡಿ ಸ್ವಾಮಿ, ಕೊಂದಾಕ್ಬಿಡಿ.
ಹೀಗೇಕೆ ಸ್ವಾಮಿ ಸ್ವಾಮಿ ಎಂದು ಎದೆ ಬಡಿದುಕೊಂಡು ಅಳುತ್ತಿರುವಿರಿ? ನೀವು ಈ ರೀತಿ ಅತ್ತು ಕರೆದರೆ ಏನೆಂದು ಉತ್ತರಿಸಲಿ ನಿಮ್ಮ ಮಾತಿಗೆ? ಈ ನಿಮ್ಮ ಸ್ವಾಮಿ ಬಹು ದೂರ ಹೋಗಿಬಿಟ್ಟ.
ನಿಜಕ್ಕೂ ಗಂಡಂದಿರಿಗೆ ಬೇಡವಾದ ನಾವು ಈ ಭೂಮಿ ಮೇಲೆ ಬದುಕಿರೋದೇ ವ್ಯರ್ಥ. ನಮ್ಮನ್ನಿನ್ನ ಯಾಕೆ ಬದುಕಿಸಿದ್ದೀರಾ? ನೀವೇ ನೀವೇ ನಿಮ್ಮ ಕೈಯಲ್ಲಿ ನಮ್ಮನ್ನು ಕೊಂದು ಬಿಡಿ.
ಬೇಡ ತಾಯಿಯರೇ, ಬೇಡ. ನೀವಿನ್ನು ಈ ಪಾಪಿಯ ಮುಖವನ್ನು ನೋಡಬೇಡಿರಿ. ನನ್ನ ಸ್ಥಳಕ್ಕೆ ನಾನು ಹೋಗಿಯೇ ಬಿಡುತ್ತೇನೆ.
ಯಾರನ್ನು ನಂಬಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿರುವ ಈ ಕೊಳದಲ್ಲಿ. ಯಾರನ್ನು ನಂಬಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿರುವ ಈ ಕೊಳದಲ್ಲಿ. ಮೋಸ ವಂಚನೆ ತುಂಬಿ ತುಳುಕಿದೆ, ನ್ಯಾಯ ನೀತಿಯು ಅಳಿದು ಹೋಗಿದೆ.